ವೀಕ್ಷಕರೇ ನಮಸ್ಕಾರ, PeepalTVಗೆ ಸ್ವಾಗತ. ಇವತ್ತಿನ ನಮ್ಮ ಟಾಪಿಕ್ಗೆ ಹೋಗೋಕ್ಕಿಂತ ಮುಂಚೆ ಒಂದು ಪ್ರಮುಖ ಬೆಳವಣಿಗೆ ಮೇಲೆ ಕಣ್ಣಾಡಿಸಿ ಮುಂದೆ ಸಾಗೋಣ. ಪ್ರವಾದಿ ಮೊಹಮ್ಮದ್ ಅವರ ಜನ್ಮದಿನವಾದ ಈದ್ ಮಿಲಾದ್ ಸಂದರ್ಭದಲ್ಲಿ ಮುಸಲ್ಮಾನರು ಜಾಗತಿಕವಾಗಿ I love Mohammed ಎಂಬ ಘೋಷಣೆಯೊಂದಿಗೆ ಒಂದು ದೊಡ್ಡ ಅಭಿಯಾನವನ್ನ ಶುರು ಮಾಡಿದ್ರು. ಭಾರತದಲ್ಲೂ ಸಹ ಈ ಅಭಿಯಾನ ಒಂದು ಟ್ರೆಂಡ್ ಆಯ್ತು, ಅದೇ ರೀತಿ ವಿವಾದವೂ ಆಯ್ತು ಅನ್ನಿ. ಸದ್ಯ ಈ ಮಾದರಿಯನ್ನೇ ಇಟ್ಟುಕೊಂಡು ಭಾರತೀಯ ಹಿಂದೂ ಮೂಲಭೂತವಾದಿ ಗುಂಪುಗಳು I love RSS ಎಂಬ ಅಭಿಯಾನಕ್ಕೆ ಕೈ ಇಟ್ರು. ಅದು ಸಕ್ಸಸ್ಸೋ ಫೇಲ್ಯೂರೋ ನಂತರದ ವಿಚಾರ. ಆದರೆ RSS ಹುಟ್ಟಿನಿಂದ ಈವರೆಗಿನ ಯಾವೊಂದು ಅಭಿಯಾನ ಮತ್ತು ತಂತ್ರಗಾರಿಕೆ ಅಥವಾ ಇನ್ಯಾವುದೇ ಬೆಳವಣಿಗೆ ಕೂಡ ತನ್ನ ಸ್ವಂತದ್ದಲ್ಲ ಎಂಬುದು ಗಮನಾರ್ಹ. ಈಗ ವಿಷಯಕ್ಕೆ ಬರೋಣ. RSS ಸಂಘಟನೆಯ ಈ 100 ವರ್ಷಗಳ ಆಚರಣೆಯಲ್ಲಿ ಹಲವಷ್ಟು ಅಂಶಗಳನ್ನ ಇತರರಿಂದ ಎರವಲು ಪಡೆದವೇ ಆಗಿವೆ. ಸ್ವತಃ RSS ಹುಟ್ಟು ಮತ್ತು ಅದರ ಒಟ್ಟಾರೆ ರೂಪುರೇಷೆಗಳು ಕಾಂಗ್ರೆಸ್ ಅಂಗಸಂಸ್ಥೆ ಸೇವಾದಳದ ಒಂದು ತುಣುಕು ಅಂದ್ರೆ ನೀವು ನಂಬಲೇಬೇಕು. ಅದಕ್ಕೂ ಮುನ್ನ ನೀವು ಕಾಂಗ್ರೆಸ್ನ ಸೇವಾದಳದ ಬಗ್ಗೆ ಒಂದು ಸಣ್ಣ ಪರಿಚಯ ಮಾಡಿಕೊಳ್ಬೇಕು. ಸ್ವಾತಂತ್ರ್ಯ ಚಳುವಳಿಯ ಪ್ರಮುಖ ಕಾಲಘಟ್ಟವಾದ 1923ರಲ್ಲಿ ನಡೆದ ಕಾಂಗ್ರೆಸ್ನ ಕಾಕಿನಾಡ ಅಧಿವೇಶನದಲ್ಲಿ ಸೇವಾದಳವನ್ನ ಸ್ಥಾಪಿಸಲು ಡಾಕ್ಟರ್ NS Hardikar ಅವರ ನೇತೃತ್ವದಲ್ಲಿ ಒಂದು ಮಂಡಳಿಯನ್ನ ರಚಿಸಲಾಯಿತು. ಎಲ್ಲ ರೂಪುರೇಷೆಗಳ ನಂತರ ಜನವರಿ 1, 1924ರಂದು ಹಿಂದೂಸ್ತಾನಿ ಸೇವಾ ಮಂಡಲವಾಗಿ ಸ್ಥಾಪಿತರಾಯಿತು. ಸೇವಾದಳದ ಮೂಲ ಉದ್ದೇಶ ಕಾಂಗ್ರೆಸ್ನ ರಾಜಕೀಯೇತರ ಸಂಘಟನೆಯಾಗಿ ಸೇವೆ, ರಾಷ್ಟ್ರೀಯ ಭಾವೈಕ್ಯತೆ, ಶಿಸ್ತು, ನಾಯಕತ್ವ ಮತ್ತು ಸಮುದಾಯದ ಸೇವೆಗೆ ಸಂಬಂಧಿಸಿದ ಕೌಶಲ್ಯಗಳನ್ನು ಬೆಳೆಸುವುದು. ವಿಶೇಷವಾಗಿ ಗಾಂಧಿ ಚಿಂತನೆಗಳನ್ನ ಓರೆಗೆ ಹಚ್ಚಿ ಯುವಜನರನ್ನ ರಾಷ್ಟ್ರ ಸೇವೆಗಾಗಿ ಸಂಘಟಿಸುವುದು ಇದರ ಪ್ರಮುಖ ಗುರಿಯಾಗಿದೆ. ಅಂದ್ರೆ ಈಗ 100 ವರ್ಷ ಸಂಭ್ರಮದಲ್ಲಿ ಬೀಗ್ತಾ ಇರುವ RSSನ ಅಪ್ಪ ಈ ಸೇವಾದಳ. RSSನ ಅಪ್ಪ ಅಂತ ಯಾಕೆ ಹೇಳಬೇಕಾಯ್ತು ಅಂತ ಹೇಳ್ತೀವಿ ಕೇಳಿ. ಸೇವಾದಳದ ಪ್ರಾರಂಭಿಕ ಹಂತದಲ್ಲಿ ಕಾಂಗ್ರೆಸ್ ಸೇವಾದಳದ ಪೂರ್ವವರ್ತಿ ಆಗಿದ್ದವರು ಯಾರು ಗೊತ್ತಾ? RSS ಸಂಘಟನೆಯ ಸೃಷ್ಟಿಕರ್ತ ಕೇಶವ ಬಲಿರಾಮ್ ಹೆಡ್ಗೇವಾರ್. ಹೌದು, ಈ ಮನುಷ್ಯ ಕಾಂಗ್ರೆಸ್ ಒಳಗೇ ಇದ್ದುಕೊಂಡು ಸೇವಾದಳದ ಮಾದರಿಯನ್ನ ಯಥಾವತ್ ಕಾಪಿ ಮಾಡಿ ತನಗೆ ಬೇಕಾದಂತೆ ಬಳಸಿಕೊಂಡವನು. ಅಂದ ಹಾಗೆ ಸೇವಾದಳದ ಮಾದರಿಯನ್ನೇ ಯಥಾವತ್ ಕಾಪಿ ಮಾಡಿದ್ರೂ RSS ಭಾರತದ ನೆಲಕ್ಕೆ ಅಂತ ಅನಾಹುತಕಾರಿ ಸಂಘಟನೆ ಆಗ್ತಿರ್ಲಿಲ್ಲ. ಬದಲಾಗಿ RSS ನೇರವಾಗಿ ದಾಳಿ ಇಟ್ಟದ್ದು ಒಂದು ಧಾರ್ಮಿಕ ಮೂಲಭೂತವಾದಿ ಸಂಘಟನೆಯಾಗಿ. ಮುಂದಿನ 100 ವರ್ಷಗಳಲ್ಲಿ ಭಾರತದಲ್ಲಿ ತಾನು ಏನೇನು ಕಾರ್ಯಗಳನ್ನ ಮಾಡಬೇಕು ಅದನ್ನ ಆಗಲೇ ನಿರ್ಧರಿಸಿಬಿಟ್ಟಿದ್ರು KB Hedgewar. RSSಗೆ ಮೇಲಕ್ಕಷ್ಟೇ ಸೇವಾದಳದ ಅಜೆಂಡಾ, ಒಳಗೆ ಸಂಪೂರ್ಣ ನೆಲದ ಕಾನೂನನ್ನ ಧಿಕ್ಕರಿಸುವ ಸಿದ್ಧಾಂತ.
RSS ತನ್ನ ಸ್ಥಾಪನೆಯ ಸ್ವಾತಂತ್ರ್ಯ ಪೂರ್ವದಲ್ಲಿ ಬ್ರಿಟಿಷರ ಜೊತೆಗೆ ಕೈ ಜೋಡಿಸಿ ಸ್ವಾತಂತ್ರ್ಯ ಹೋರಾಟವನ್ನ ಇನ್ನಷ್ಟು ಹಿಂದಕ್ಕೆ ದೂಡುವ ಪ್ರಯತ್ನ ಹೊಂದಿತ್ತು. ಜಾತ್ಯತೀತ ಭಾರತವನ್ನ ಸಂಪೂರ್ಣವಾಗಿ ಧರ್ಮಾಧಾರಿತ ಭಾರತವನ್ನಾಗಿಸಲು ಬ್ರಿಟಿಷರ ಬೂಟು ಒರೆಸಿದ್ದು ಎಲ್ರಿಗೂ ತಿಳಿದ ವಿಚಾರ. RSS ಇಂದಿಗೂ ತನ್ನ ಸಂಘಟನೆಯ ಒಬ್ಬೇ ಒಬ್ಬ ಸ್ವಾತಂತ್ರ್ಯ ಚಳುವಳಿಯಲ್ಲಿ ಭಾಗವಹಿಸಿದ ಸಾಕ್ಷಿ ಕೊಡಲಾರದು. ಇದು ಎಲ್ಲರಿಗೂ ತಿಳಿದ ವಿಚಾರ. ಆದರೆ ಸೇವಾದಳದಲ್ಲಿ ಗುರುತಿಸಿಕೊಂಡ ಪ್ರತಿಯೊಬ್ಬರೂ ಸ್ವಾತಂತ್ರ್ಯ ಚಳುವಳಿಯಲ್ಲಿ ಗುರುತಿಸಿಕೊಂಡವರೇ ಆಗಿದ್ದಾರೆ. ಇನ್ಫ್ಯಾಕ್ಟ್ ಸೇವಾದಳ ಹುಟ್ಟಿದ್ದೇ ಸ್ವಾತಂತ್ರ್ಯ ಚಳುವಳಿಯ ಭಾಗವಾಗಿ ಎಂಬುದು ಇಂದಿಗೂ ಎಲ್ಲರಿಗೂ ತಿಳಿದ ಸತ್ಯ. ಇದನ್ನ ಹಿಂದಿನಿಂದಲೂ ಹೇಳಿಕೊಂಡು ಬಂದಿದ್ದಾರೆ, ಮುಂದೆಯೂ ಹೇಳಬೇಕಾದ ತುರ್ತು ಇದೆ. ಸರಿ, ಸ್ವಾತಂತ್ರ್ಯ ಚಳುವಳಿ ಏನೋ ಆಯ್ತು. 1947ರ ಆಗಸ್ಟ್ 15ಕ್ಕೆ ಸ್ವಾತಂತ್ರ್ಯ ಏನೋ ಸಿಕ್ತು. ಆ ನಂತರ 1949ರ ನವೆಂಬರ್ 26ರಂದು ಸಂವಿಧಾನ ರಚನೆಯಾಗಿ ಭಾರತದ ಸಂವಿಧಾನವನ್ನಾಗಿ ನಾವೆಲ್ಲರ ಅದನ್ನ ಒಪ್ಪಿಕೊಂಡ್ವು. ಆದರೆ ಅದೇ ನವೆಂಬರ್ 30ರಂದು RSS ಮುಖವಾಣಿ ಆರ್ಗನೈಸರ್ ಸಂವಿಧಾನ ವಿರೋಧಿ ನಿಲುವನ್ನ ಹೊರಹಾಕಿತು. ಅದೇನೆಂದ್ರೆ, ಭಾರತದಲ್ಲಿ ರಚನೆಯಾದ ಸಂವಿಧಾನ ನಮಗೆ ಹೊಂದದ ಸಂವಿಧಾನವಾಗಿದೆ. ಭಾರತ ಈಗಾಗಲೇ ಮನುಸ್ಮೃತಿ ಎಂಬ ಸಂವಿಧಾನವನ್ನ ಅಳವಡಿಸಿಕೊಂಡಿದೆ. ಅದೇ ನಮ್ಮ ಮೂಲ ಸಂವಿಧಾನ. ಹೊಸ ಸಂವಿಧಾನವನ್ನ ನಾವು ಒಪ್ಪೋದಿಲ್ಲ ಅಂತ ಹೇಳಿಕೊಂಡಿದೆ. ಆದರೆ ಈ ಕ್ಷಣಕ್ಕೂ ಬಿಜೆಪಿ ಆಗಿರಬಹುದು ಅಥವಾ RSS ಆಗಿರಬಹುದು, ಆಗಿನ ನಮ್ಮ ನಿಲುವು ತಪ್ಪಾಗಿತ್ತು. ಈಗ ನಾವು ಈ ಸಂವಿಧಾನವನ್ನ ಸಂಪೂರ್ಣವಾಗಿ ಒಪ್ಪಿದ್ದೇವೆ ಅಂತ ಹೇಳಿಕೊಳ್ಳುವ ಮನಸ್ಸು ಮಾಡಿಲ್ಲ. ಆಧುನಿಕ ಜಗತ್ತಿಗೆ ಸಂಪೂರ್ಣ ವೈರುಧ್ಯ ಹೊಂದಿರುವ ಮನುಸ್ಮೃತಿಗೆ ನಮ್ಮ ವಿರೋಧ ಇದೆ ಎಂದು ಯಾವೊಬ್ಬ RSSಗೂ ಇವತ್ತಿಗೂ ಹೇಳುವ ಧೈರ್ಯ ಮಾಡಿಲ್ಲ. ಇದೇ RSSಗೂ ಮನುಸ್ಮೃತಿಗೂ ಇರುವ ಸ್ಪಷ್ಟ ವೈರುಧ್ಯ ಮತ್ತು RSSನ ನೈಜ ಸಿದ್ಧಾಂತ. ಸೇವಾದಳದ ದೇಶಭಕ್ತಿಯ ಅಡಿಪಾಯವು RSS ಮತ್ತು ಬಿಜೆಪಿಗಿಂತ ಭಿನ್ನವಾಗಿ ಜಾತ್ಯತೀತತೆ, ಸಹಿಷ್ಣುತೆ ಮತ್ತು ಬಹುತ್ವವನ್ನ ಆಧರಿಸಿದೆ. ಇತ್ತೀಚಿನ ದಿನಗಳಲ್ಲಿ RSS ತನ್ನ ನೈಜ ಮುಖವನ್ನ ಹೊರಹಾಕಿದ್ದು ಧರ್ಮ ಸಂಘರ್ಷವೇ ಆಗಿದೆ. RSSನ ಪ್ರಮುಖ ಅಜೆಂಡಾವೂ ಕೂಡ ಧರ್ಮ ಸಂಘರ್ಷ ಆಗಿದೆ. ನೀವು ಬೇಕಾದರೆ ನೋಡಬಹುದು, ಈ ದೇಶದಲ್ಲಿ ನಡೆದಂತಹ ದೊಡ್ಡ ದೊಡ್ಡ ಸಂಘರ್ಷ ಗಲಭೆಗಳ ಹಿಂದೆ RSS ನೇರ ಕೈವಾಡವಿದೆ. RSS ಯಾವತ್ತೂ ಶಾಂತಿ, ಸೌಹಾರ್ದತೆ ಮತ್ತು ಸಮನ್ವಯತೆ ಅಡಿಯಲ್ಲಿ ಜನರನ್ನ ಸಂಘಟಿಸಿದ ಒಂದೇ ಒಂದು ಉದಾಹರಣೆ ಸಿಗಲಾರದು. RSS ಈ ಕ್ಷಣಕ್ಕೂ ಒಂದು ನೋಂದಣಿ ಹೊಂದಿದ ಸಂಘಟನೆಯಾಗಿ ಉಳಿದ ಹಿಂದೆ ಗಂಭೀರವಾದ ಕಾರಣವಿದೆ. ನೋಂದಣಿ ವಿಚಾರದಲ್ಲಿ ಭಾರತದಲ್ಲಿ ಅತಿ ಹೆಚ್ಚು ಟೀಕೆಗೆ ಒಳಗಾದರೂ RSS ಆ ಟೀಕೆಗಳಿಗೆ ಕ್ಯಾರೆ ಅಂತಿಲ್ಲ.
ಇದರ ಮೂಲ ಕಾರಣವನ್ನು ಒಂದು ಸಣ್ಣ ಉದಾಹರಣೆ ಸಹಿತ ನಿಮಗೆ ಹೇಳ್ತೀವಿ ಕೇಳಿ. ಸಚಿವ ಪ್ರಿಯಾಂಕ್ ಖರ್ಗೆ ಅವರ ಮೇಲಾದ ಸೈದ್ಧಾಂತಿಕ ದಾಳಿ ಮತ್ತು ಅವರಿಗೆ ಕರೆ ಮಾಡಿ ಬೈಗುಳ ಬೈದು ಈಗ ಜೈಲು ಪಾಲಾಗಿರೋ ವ್ಯಕ್ತಿ ನೇರವಾಗಿ RSS ಮೂಲದವನು. ಆದರೆ ಇದನ್ನ RSS ಸಾರಾಸಗಟಾಗಿ ಆತ ನಮ್ಮ ಸಂಘಟನೆಯವ ಅಲ್ಲ ಅಂತ ಘೋಷಿಸಿಕೊಳ್ತಾ ಇದೆ. ಇನ್ನೂ ಆಳಕ್ಕಿಳಿದು ನೋಡಿದ್ರೆ ಆತ RSSನ ಸಕ್ರಿಯ ಸದಸ್ಯನಾಗಿ ಹಲವಾರು ಬೈಠಕ್ಗಳಲ್ಲಿ ಕೂತ ಬಗ್ಗೆ ಸ್ಪಷ್ಟ ಸಾಕ್ಷಿ ಸಿಗಲಿದೆ. ಆದರೂ ಆತ ನಮ್ಮವನಲ್ಲ ಅಂತ RSS claim ಮಾಡ್ಕೊಳ್ಳುತ್ತೆ. ಯಾಕಂದ್ರೆ RSS ನೋಂದಣಿ ಹೊಂದದ ಕಾರಣ ಆ ಸಂಘಟನೆಯ ಒಳಗೆ ಯಾರು ಬೇಕಾದರೂ ಹೋಗಬಹುದು, ಯಾರು ಬೇಕಾದರೂ ಹೊರಬರಬಹುದು, ಯಾರನ್ನ ಬೇಕಾದರೂ ನಮ್ಮವ ಅಂತ ಹೇಳ್ಕೊಳ್ಬಹುದು, ಯಾರನ್ನು ಬೇಕಾದರೂ ನಮ್ಮವನಲ್ಲ ಅಂತ ಕೂಡ ಹೇಳಬಹುದು. ನೋಂದಣಿ ಆಗದೇ ಇರೋದು RSSಗೆ ಒಂದು ದೊಡ್ಡ ಅಡ್ವಾಂಟೇಜ್ ಅಲ್ವಾ? ಇಂಥದ್ದೊಂದು ಪೂರ್ವ ಯೋಜಿತ ಪರಿಕಲ್ಪನೆ ಕಾರಣಕ್ಕೆ RSS ಇಂದಿಗೂ ತನ್ನ ಕಾರ್ಯ ಚಟುವಟಿಕೆಗಳನ್ನ ಗುಪ್ತವಾಗಿ, ನಿಗೂಢವಾಗಿ ಆಚರಿಸಿಕೊಂಡು ಬಂದಿದೆ. ದುರಂತ ಅಂದ್ರೆ ಇದೇ ಕಾರಣದಿಂದ ಇವತ್ತು ದೇಶ ಇಂಥ ದುಸ್ತರ ಸ್ಥಿತಿಯನ್ನು ತಲುಪಿದೆ. ಇವತ್ತು RSS ಕಾರ್ಯಚಟುವಟಿಕೆಗಳನ್ನ ಸಾರ್ವಜನಿಕ ಮತ್ತು ಸರ್ಕಾರಿ ಸ್ಥಳಗಳಲ್ಲಿ ನಿಷೇಧಿಸಬೇಕಂತ ಹೊರಟಾಗ ಬಿಜೆಪಿ ಮಂದಿ ಹಿಂದು ಮುಂದು ನೋಡದೆ ಕಾಂಗ್ರೆಸ್ ವಿರುದ್ಧ ತಿರುಗಿ ಬಿದ್ದಿದ್ದಾರೆ. ಅಷ್ಟಕ್ಕೂ ಸರ್ಕಾರ ಜಾರಿ ತಂದಿದ್ದು 2013ರಲ್ಲಿ ಜಗದೀಶ್ ಶೆಟ್ಟರ್ ಸರ್ಕಾರ ತಂದ ಆದೇಶವನ್ನೇ ಕಟ್ಟುನಿಟ್ಟಾಗಿ ಜಾರಿಗೆ ತಂದಿದೆ. ಆದೇಶದಲ್ಲಿ ಎಲ್ಲೂ ಸಹ RSS ಹೆಸರನ್ನೇ ಬಳಸಿಲ್ಲ. ಸಂಘ ಸಂಸ್ಥೆಗಳು, ಸಂಘಟನೆಗಳು ಅಂತ ಅಷ್ಟೇ ಹೇಳಿದೆ. ಹೀಗಿದ್ರೂ ಬಿಜೆಪಿ ಮಂದಿ ತಿರುಗಿ ನಿಂತದ್ಯಾಕೆ ಎಂಬುದು ಪ್ರಶ್ನೆ. ಅದೇನೇ ಇರಲಿ, ಸೇವಾದಳದ ಸಂಪೂರ್ಣ ಕಾಪಿ ಪೇಸ್ಟ್ ಆಗಿರುವ RSS ಇಲ್ಲಿ ಇಂಪ್ಲಿಮೆಂಟ್ ಮಾಡೋಕೆ ಹೊರಟಿದ್ದು ಸಂಪೂರ್ಣ ಜೀವ ವಿರೋಧಿ ಸಿದ್ಧಾಂತವನ್ನ. ಇಂತಹ RSS ಅನ್ನ ಸರ್ಕಾರಿ ಜಾಗಗಳಲ್ಲಿ ನಿಷೇಧ ಮಾಡೋಕೆ ಮುಂದಾಗಿದ್ದು ಬಹಳ ಮೃದು ನಿರ್ಧಾರ ಅನ್ನೋದು ಹಲವು ವಿಚಾರವಾದಿಗಳ ಅಭಿಪ್ರಾಯ. ನೇರವಾಗಿ ಇಂತಹ ಸಂಘಟನೆಗಳನ್ನ ನಿಷೇಧಕ್ಕೆ ಒಳಪಡಿಸಬೇಕು ಅಂತಾರೆ ಹಲವರು. ಇದೇ ಈ ಹೊತ್ತಿನ ವಿಶೇಷ. ನೀವಿನ್ನೂ Peepal TV YouTube channel subscribe ಮಾಡದೇ ಇದ್ದಲ್ಲಿ ಸಬ್ಸ್ಕ್ರೈಬ್ ಮಾಡಿ, ಫೇಸ್ಬುಕ್ ಪೇಜ್ ಫಾಲೋ ಮಾಡಿ. ಧನ್ಯವಾದಗಳು.